Now we are discussing conjunctions. Conjunctions ಬಗ್ಗೆ ಡಿಸ್ಕಸ್ ಮಾಡ್ತಾ ಇದೀವಿ. ಕಂಜಂಕ್ಷನ್ಸ್ ಅಂದ್ರೆ ಏನು? It is a part of speech which joins two phrases, two sentences, ಅಥವಾ two clauses, more than two clauses. Two ಅಂತಾನೆ ಅಲ್ಲ, maybe more than. Okay, so ಈಗ ನಾವು ಆಲ್ರೆಡಿ ಫಸ್ಟ್ ನೋಡಿದ್ವಿ ಸಿಂಪಲ್ ಕಂಜಂಕ್ಷನ್ಸ್ ಅಲ್ಲಿ. Okay, so fanboys like F, A, for, an, nor, but, or, yet ಮತ್ತೆ ಸೊ, ಇವೆಲ್ಲ ವರ್ಡ್ಸು, I mean conjunctions ಹೆಂಗೆ ಯೂಸ್ ಮಾಡೋದು ಅಂತ ನೋಡಿದ್ವಿ. ಈಗ ಸೊ ಆಯ್ತಲ್ವಾ? ನಾವು just in case, just in case. So just ಅಂದ್ರೆ ಈಗ ಸದ್ಯ ಅಂತ ಆಗುತ್ತೆ, ಇನ್ ಅಂದ್ರೆ ಒಳಗೆ, ಕೇಸ್ ಅಂದ್ರೆ ಕೇಸ್. ಮೂರು ಪದಗಳು ಸಪರೇಟ್ ಆಗಿ ಅದರ ಮೀನಿಂಗ್ ಬೇರೆ ಇದೆ, ಬಟ್ ಅದು ಮೂರನ್ನು ಒಟ್ಟಿಗೆ ಹಾಕಿದಾಗ ಅದರ ಮೀನಿಂಗ್ ಬೇರೆ ಇದೆ. Okay, I brought an umbrella just in case it
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
rains. I brought an umbrella just in case it rains. ಒಂದು ವೇಳೆ ಮಳೆ ಆಗ್ಬೋದು ಅಂತ ನಾನು ಛತ್ರಿ ತಂದೆ. ಅದರ ಕಾರಣ ಏನು? ಒಂದು ವೇಳೆ ಮಳೆ ಆಗ್ಬೋದೇನೋ ಅನ್ನೋದನ್ನ ಊಹಿಸ್ಕೊಂಡು ನಾನು ಛತ್ರಿ ತಂದೆ. ಒಂದು ವೇಳೆ ಮಳೆ ಎಲ್ಲಾದ್ರೂ ಆದ್ರೆ ಅದಕ್ಕೋಸ್ಕರ ನಾನು ಛತ್ರಿ ತಂದೆ. ಈ ತರನು ತಗೋಬಹುದು. I brought an umbrella just in case it rains. Okay, now take some extra money just in case you need it. Take some extra money just in case you need it. ಸ್ವಲ್ಪ ಜಾಸ್ತಿ ಹಣ ತಗೋ, ಒಂದ್ ವೇಳೆ ನಿನಗೆಲ್ಲಾದ್ರೂ ಬೇಕಾದ್ರೆ. I packed a jacket just in case the weather gets cold. Just in case the weather gets cold. ನಾನು ಒಂದು ಜಾಕೆಟ್ನ ಪ್ಯಾಕ್ ಮಾಡಿದೆ. ಜಾಕೆಟ್ ಅಂದ್ರೆ ಜರ್ಕಿನ್ನು, ಜಾಕೆಟ್, ಕೋಟ್ ಪ್ಯಾಕ್ ಮಾಡಿದೆ. ಒಂದು ವೇಳೆ ಎಲ್ಲಾದ್ರೂ ವೆದರ್ ತುಂಬಾ ಹಾಳಾದ್ರೆ, ಕೆಟ್ರೆ, the weather gets cold.
Call me just in case you get lost. ಒಂದು ವೇಳೆ ನೀನೆಲ್ಲಾದರೂ ಕಳೆದು ಹೋದ್ರೆ ನನಗೆ ಕಾಲ್ ಮಾಡು. ಅಂದ್ರೆ ಇದನ್ನೇ ಬಳಸಬೇಕು ಅಂತಿಲ್ಲ. ಈ ಒಂದು ವೇಳೆ ನೀನೆಲ್ಲಾದ್ರೂ ಅದು ಬೇರೆ ನೀವು ಹೇಳ್ಬೋದು, but just in case simple ಆಗಿ ಯೂಸ್ ಮಾಡ್ಬೋದು. I saved a copy of the file. ನಾನು ಆ ಫೈಲ್ದು ಕಾಪಿ ಸೇವ್ ಮಾಡಿದೆ. Just in case something goes wrong. Just in case something goes wrong. Something ಏನಾದರೂ, ಗೋಸ್ ಹೋಗುವುದು, ರಾಂಗ್ ತಪ್ಪಾಗಿ. ಅಂದ್ರೆ ಇಲ್ಲಿ ಏನಾದರೂ ತಪ್ಪಾದ್ರೆ ಅನ್ನೋ ಮೀನಿಂಗ್ ಬರುತ್ತೆ. Something goes wrong, something went wrong, ಏನೋ ತಪ್ಪು ನಡೀತು. ಗೋಸ್ ವೆಂಟ್ ಕೆಲವು ಇಂಗ್ಲಿಷ್ನಲ್ಲಿ ಬಳಸೋದು ಬೇರೆ ಬೇರೆ ಇದರಲ್ಲಿ ಕಾಂಟೆಕ್ಸ್ಟ್ ಅಲ್ಲಿ ಬಳಸ್ತಾರೆ. ಗೋಸ್ ಅಂದ್ರೆ ಬರೀ ನಡ್ಕೊಂಡು ಹೋಗೋದು ಅಂತಲ್ಲ. ಹಾಳಾಯ್ತು ಅಂತ ಹೇಳಕ್ಕೆ ನಾವು ಹಾಳಾಗಿ ಹೋಯ್ತು ಅಂತ ಹೇಳಲ್ವಾ? ಹಾಳಾಗಿ ಹೋಯ್ತು. ಈ ಹೋಗುವುದು ಏನು ಹೋಗುವುದು? ಹಾಳಾಗಿ ಹೋಯ್ತು ಅಂತ ಹೇಳ್ತೀವಿ. ಹಾಳಾಯಿತು ಅನ್ನೋದಕ್ಕೆ ಹಾಳಾಗಿ ಹೋಯಿತು ಅಂತ ಹೇಳ್ತೀವಿ. ವಾಯಿ ಹೋಯಿತು, ಹೋಯಿತು ಯಾಕೆ ಬಳಸಬೇಕು? ಅದು ಏನ್ ಮಾಡುತ್ತೆ? ಎಂಫಸೈಸ್ ಮಾಡುತ್ತೆ ಆ ಒಂದು ಇದನ್ನ. ಓಕೆ, ಅದೇ ತರ ಸಮಥಿಂಗ್ ಗೋಸ್ ರಾಂಗ್, ಏನಾದ್ರೂ ತಪ್ಪು ನಡೆದರೆ, ಏನಾದ್ರೂ ತಪ್ಪು ಆದರೆ. ಸಮಥಿಂಗ್ ಹ್ಯಾಪನ್ಸ್ ರಾಂಗ್ ಅಂತ ಬರಲ್ಲ. Something goes wrong, something went wrong, something is going on, something wrong is going on. Okay, keep my number just in case there is an emergency. ನನ್ನ ನಂಬರ್ ಇಟ್ಕೊಳ್ಳಿ, ಒಂದು ವೇಳೆ ಎಲ್ಲಾದರೂ ಎಮರ್ಜೆನ್ಸಿ ಆದರೆ. ಓಕೆ, ಇಂಥ ಸಿಚುವೇಶನ್ಸ್ ಅಲ್ಲಿ you use just in case. Okay, so ಇದೆಲ್ಲ ನೀವು you should read lot of examples. Examples ನಾವು ತುಂಬ ಓದಿದ್ರೇ ಸಾಕು ನಿಮಗೆ. ಅಟ್ಲೀಸ್ಟ್ ಒಂದು ತುಂಬ 100 ಎಕ್ಸಾಂಪಲ್ಸ್ ಓದಿದ್ರೆ ಅದರ ಮೀನಿಂಗು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಆ್ಯಂಡ್ ಅದರಲ್ಲಿ ಒಂದು ಅಟ್ಲೀಸ್ಟ್ 5 ಎಕ್ಸಾಂಪಲ್ಸ್ ಆದರೂ ನಿಮಗೆ ನೆನಪಲ್ಲಿರುತ್ತೆ, ಹೇಳಲಿಕ್ಕೆ ಬಳಸ್ಬೋದು. ಓಕೆ, ಇದು same. Take an umbrella in case it rains, ಎರಡು ಒಂದೇ ಮೀನಿಂಗ್. ಆ ಜಸ್ಟ್ ಅನ್ನ ತೆಗ್ದಿದೀವಿ ಅಷ್ಟೇ. It's one and the same actually. Take an umbrella in case it rains ಅಂದ್ರೆ ಸ್ವಲ್ಪ ಚೇಂಜ್ ಇದೆ, ಇಲ್ಲ ಅಂತಿಲ್ಲ, ಬಟ್ ಎರಡನ್ನೂ ಕಾಮನ್ ಆಗಿ ಯೂಸ್ ಮಾಡ್ಬೋದು. I brought extra snacks in case anyone gets hungry, ಎರಡು ಸೇಮ್. ಓಕೆ, ನಾವು ಒನ್ಸ್, ಒನ್ಸ್ ಅಂದ್ರೆ ಒಮ್ಮೆ. ಕನ್ನಡದಲ್ಲಿ ಒಮ್ಮೆನ ಎಲ್ಲೆಲ್ಲಿ ಬಳಸ್ತೀವಿ? ಒಮ್ಮೆ ಒಂದು ಸಾರಿ. ಒಮ್ಮೆ ಒಂದು ಸಾರಿ ಅನ್ನೋದನ್ನ ಎಲ್ಲೆಲ್ಲಿ ಬಳಸ್ತೀವಿ? ಎರಡ್ ಮೂರು ಕಾಂಟೆಕ್ಸ್ಟ್ ಅಲ್ಲಿ ಬಳಸ್ತೀವಿ. ಓಕೆ, ಫಾರ್ ಎಕ್ಸಾಂಪಲ್ ನೋಡಿ, ಒನ್ ಇಂಗ್ಲಿಷ್ ಹಾಗೆ ಇರುತ್ತೆ. Once I tried it once, ನಾನು ಅದನ್ನ ಒಂದ್ಸಲ ಟ್ರೈ ಮಾಡಿದೆ, ಒಂದು ಸಲ. Okay, I went there once, ನಾನು ಒಂದ್ಸಲ ಅಲ್ಲಿಗೆ ಹೋದೆ. ಇದು ಒನ್ಸ್ ಅನ್ನೋದು ಏನ್ ಹೇಳುತ್ತೆ? ಬಾರಿ. ಬಟ್ ಇಲ್ಲಿ ನೋಡಿ, once you learn it, it becomes easy. ಒಂದ್ಸಲ ನೀನು ಅದನ್ನ ಕಲ್ತ್ಕೊಂಡ್ರೆ ಅದು ನಿನಗೆ ಈಸಿ ಆಗುತ್ತೆ.
ಇಲ್ಲಿ ಏನು ಇದರ ಅರ್ಥ ಏನು? ಒಮ್ಮೆ ನೀವು ಕಲ್ತ್ರೆ ನಿಮಗೆ ಅದು ಈಸಿ ಆಗುತ್ತೆ. ಅಂದ್ರೆ ಒಂದು ಸಲ ಮಾತ್ರ ಕಲಿಬೇಕು ಅಂತಿದ್ಯಾ? ಅಲ್ಲ, ಅದು it's a conjunction, joint ಮಾಡುತ್ತೆ, right? Once you learn it, it becomes easier. ಅಂದ್ರೆ ಒಂದ್ಸಲ ಮಾತ್ರ ಕಲಿಬೇಕು ಅಂತಿಲ್ಲ. Okay, once I finish my work, I join you. ಒಮ್ಮೆ ನಾನು ನನ್ನ ಕೆಲಸ ಮುಗಿಸಿದ ಮೇಲೆ ನಾನು ನಿಮಗೆ ಜಾಯ್ನ್ ಆಗ್ತೀನಿ. ಒಂದ್ಸಲ ನನಗಿದನ್ನು ಮುಗಿಸಕ್ ಬಿಡಿ. ಒಂದು ಸಲ ಅನ್ನೋದಕ್ಕೆ ಕನ್ನಡದಲ್ಲಿ ನಾವು ಒಂದು ಸಲ ಅಂದ್ರೆ ಒಂದು ಬಾರಿ, ಬಟ್ ಅದು ಬೇರೆ ತರನು ಬಳಸ್ತೀವಿ. ಹಾಗೆ ಇಂಗ್ಲಿಷಲ್ಲೂ ಒನ್ಸ್ ಅನ್ನೋದನ್ನ ಬೇರೆ ತರ ಬಳಸ್ತಾ ಇದೀವಿ. Once the movie starts, please silence your phones. Movie ಒಂದ್ಸಲ ಶುರು ಆದ್ರೆ ಎಲ್ಲರೂ ನಿಮ್ಮ ಫೋನ್ನ ಆಫ್ ಮಾಡ್ಕೊಳ್ಳಿ, ಅಲ್ಲ ಸಾರಿ, ಸೈಲೆನ್ಸ್ ಮಾಡ್ಕೊಳ್ಳಿ. Once you tried it, once you have tried, you have, once you've tried, once you've tried it, you love the dish. ಒಂದ್ಸಲ ನೀವು ಅದನ್ನ ಟ್ರೈ ಮಾಡಿದ್ರೆ, ಟ್ರೈ ಅಂದ್ರೆ, so dish, try the dish ಅಂದ್ರೆ ಅದು ಆಹಾರವನ್ನ ತಿನ್ನಿರಿ ಅಂತ ಅರ್ಥ. ಒಂದ್ಸಲ ನೀವು ಅದನ್ನ ತಿಂದ್ರೆ ನೀವು ತುಂಬಾ ಇಷ್ಟಪಡ್ತೀರಾ. ಓಕೆ, ಸೊ ಅದೇ ತರ you can go through the other examples. Only if, only if, only if ಅಂದ್ರೆ ನೋಡಿ, I go to the party only if you come with me. I go to the party only if you come with me. ನೀನು ನನ್ನ ಜೊತೆಗೆ ಬಂದ್ರೆ ಮಾತ್ರ ನಾನು ಪಾರ್ಟಿಗೆ ಹೋಗ್ತೀನಿ. ಮಾತ್ರ, only if. We'll buy the house only if we can afford it. Only if we can afford it. ನಾವು ಮನೆ ತಗೊಳ್ಳೋಣ, ನಮ್ಮ ಕೈಲಿ ಅದಕ್ಕೆ ಅಫೋರ್ಡ್ ಮಾಡಕ್ ಆದ್ರೆ ಮಾತ್ರ, ನಮ್ಮ ಸಾಮರ್ಥ್ಯಕ್ಕೆ ಅದಂದ್ರೆ ನಮ್ಮ ಕೈಲಿ ಅದನ್ನ ಹಣ ಕೊಟ್ಟು ಖರೀದಿಸಕ್ಕಾದ್ರೆ ಮಾತ್ರ ನಾವು ಮನೆನ ತಗೊಳ್ಳೋಣ, ತಗೋತೀವಿ, ತಗೊಳ್ಳೋಣ, we will. He'll help us only if we ask him nicely. He'll help us, ಅವನು ನಮಗೆ ಹೆಲ್ಪ್ ಮಾಡ್ತಾನೆ. ಹೇಗೆ? Only if we ask him nicely. ನಾವು ಅವನ ಹತ್ರ ಚೆನ್ನಾಗಿ ಕೇಳಿದ್ರೆ ಮಾತ್ರ, ಒಳ್ಳೆ ರೀತಿಯಲ್ಲಿ ಕೇಳಿದ್ರೆ ಮಾತ್ರ ಅವನು ನಮಗೆ ಹೆಲ್ಪ್ ಮಾಡ್ತಾನೆ. ಓನ್ಲಿ if, ದ್ರೆ ಮಾತ್ರ, ದರೆ ಮಾತ್ರ. The concert will happen only if the weather is good. Climate ಚೆನ್ನಾಗಿದ್ರೆ ಮಾತ್ರ, ದ್ರೆ ಮಾತ್ರ ಸಂಗೀತ ಕಾರ್ಯಕ್ರಮ ಶುರುವಾಗುತ್ತೆ. ಅಲ್ಲ, ಏನಿದು will happen, ಇರುತ್ತದೆ. ಓಕೆ, ಸೊ ಓನ್ಲಿ if ಅಂದ್ರೆ ಏನು? Go through the examples. Rather than, rather than, ಇದು ನೋಡಿ, it's quite interesting. I prefer tea rather than coffee. He chose to walk rather than take the bus. She decided to stay home rather than go out. ಇದರ ಅರ್ಥ ಏನು? ಅವಳು ಹೊರಗಡೆ ಹೋಗುವ ಬದಲು ಮನೆಯಲ್ಲಿ ಇರಲು ನಿರ್ಧಾರ ಮಾಡಿದಳು. ದರ ಬದಲು, ಆದ್ಯತೆ ಕೊಡುವುದು, ದರ ಬದಲು, ದರ ಬದಲು. ಇಲ್ಲೇನಿ ಹೊರಗಡೆ ಹೋಗುವ ಬದಲು, ಹೋಗುವುದರ ಬದಲು.
ಬಸ್ಸು ತೆಗೆದುಕೊಳ್ಳುವ ಬದಲು ಕಾಫಿಗಿಂತ ಟೀಗೆ ಆದ್ಯತೆ ಕೊಡುತ್ತೇನೆ. ಸೊ ಅದು ಆದ್ಯತೆ ಅಂದಾಗ ಪ್ರಿಫರ್ ಅಂತ ಬರುತ್ತೆ. I like to read a book rather than watch TV. TV ನೋಡುವ ಬದಲು ಓದಲು ಇಷ್ಟಪಡ್ತೀನಿ. ಇದರ ಬದಲು ಅದು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ರಾದರ್ ದ್ಯಾನ್. ಓಕೆ, ಅದನ್ನ ಬರೀ ರಾದರ್ ದ್ಯಾನ್ ಅಂತ ಯೂಸ್ ಮಾಡೋದು, ಬರೀ ರಾದರ್ ಅಂತ ಯೂಸ್ ಮಾಡ್ಬೋದು. I'd rather read a book. ಇಲ್ಲಿ ನೋಡಿ, ಇದನ್ನ ಈ ತರನು ಯೂಸ್ ಮಾಡ್ಬೋದು. I would, ಇಲ್ಲಿ ಲೈಕ್ ತೆಗೆದು ರಾದರ್ ಇಲ್ಲೇ ಹಾಕಿದ್ರೆ I would rather, ಅಲ್ಲಿ ಲೈಕ್ ಅಂತ ಬೇಡ, I would rather read a book than watch TV. ಈ ರಾದರ್ನ ಅಲ್ಲೇ ಹಾಕೊಳ್ಳಿ. I'd rather read a book than watch TV. I'd rather read a book than watch TV. TV ನೋಡೋದಕ್ಕಿಂತ ನಾನು ಪುಸ್ತಕನೇ ಓದೋದನ್ನ ಓದ್ತೀನಿ, ಪುಸ್ತಕನೇ ಓದ್ತೀನಿ. I would rather. ಅಲ್ಲಿ ಲೈಕ್ ಅಂತ ಹಾಕಿದಾಗ I'd like to read a book, I'd like to read a book rather than watch TV. Both are okay. Rather than waiting, rather than waiting, wait ಮಾಡುವುದರ ಬದಲು they took action immediately. ಅವರು ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡ್ರು. ರಾದರ್ ದ್ಯಾನ್ ಫಸ್ಟ್ ಯೂಸ್ ಮಾಡೋದು. Rather than spending money on clothes, she saved it for a vacation. ಬಟ್ಟೆ ಖರೀದಿಸಲು, ಬಟ್ಟೆ ತಗೊಳ್ಳೋಕೆ ಅವಳು ಹಣ ಖರ್ಚು ಮಾಡೋದ್ರ ಬದಲು ಅದನ್ನ ಸೇವ್ ಮಾಡಿಟ್ಕೊಂಡು ವೇಕೇಶನ್, ವೇಕೇಶನ್ ಅಂದ್ರೆ ಹಾಲಿಡೇ, ಎಲ್ಲಾದ್ರೂ ಹೊರಗಡೆ ಸುತ್ತಾಡಕ್ಕೆ ಹೋಗೋದು ಅಥವಾ ಏನಾದರೂ ಮಾಡೋದು. ಓಕೆ, ಸೊ that next ಬಂದು ಸೊ that. ನೋಡಿ, I studied hard so that I could pass the exam. I studied hard so that I could pass the exam. ನಾನು ಕಷ್ಟಪಟ್ಟು ಓದಿದ್ದು ಯಾಕೆ ಅಂದ್ರೆ ಎಕ್ಸಾಮ್ ಪಾಸ್ ಮಾಡಬಹುದು ಅಂತ ಆ meaning so that. She saved money so that she could buy a car. ಅವಳು ಕಾರು ಖರೀದಿಸಲು ಹಣವನ್ನು ಉಳಿಸಿದಳು. ಅಂದ್ರೆ ಇಲ್ಲಿ ಇದೇ ಮೀನಿಂಗ್ ಬರುತ್ತೆ. ಯಾಕೆ ಅಂದ್ರೆ ಅವಳು ಕಾರು ಖರೀದಿಸಲು, she saved money so that she could buy a car. ಅವಳು ಕಾರು ಖರೀದಿಸಲು ಹಣವನ್ನು ಉಳಿಸಿದಳು. ಅವಳು ಹಣವನ್ನು ಉಳಿಸಿದಳು ಕಾರ್ ಖರೀದಿಸಬಹುದು ಅಂತ, ಅದಕ್ಕೋಸ್ಕರ ಉಳಿಸಿದಳು. We left early so that we could catch the train. He wore a jacket so that he wouldn't feel cold. ಅವನಿಗೆ ಚಳಿಯಾಗದಿರಲು ಅವನು ಜಾಕೆಟ್ ಧರಿಸಿಕೊಂಡ, ಅಥವಾ ಅವನು ಜಾಕೆಟ್ ಅನ್ನು ಧರಿಸಿಕೊಂಡ ಅವನಿಗೆ ಚಳಿ ಆಗದಿರಲು.
ಆ ಕಾರಣಕ್ಕೋಸ್ಕರ, ಸೊ that. ನೋಡಿ, ಸೋ ಅನ್ನೋ ಪದ ಬೇರೆ, ದ್ಯಾಟ್ ಅನ್ನೋ ಪದ ಬೇರೆ, ಅವೆರಡೂ ಒಟ್ಟಿಗೆ ಹಾಕಿದಾಗ ಅವೆರಡೂ ಮೀನಿಂಗ್ ಚೇಂಜ್ ಆಗುತ್ತೆ. We left early so that we could catch the train. ನಾವು ರೈಲು ಹಿಡಿಯಲು ಬೇಗನೆ ಹೊರಟೆವು. ಓಕೆ, ಅಥವಾ ನಾವು ಬೇಗನೆ ಹೊರಟೆವು ರೈಲು ಹಿಡಿಯಲು, so that we could catch the train. ರೈಲು ಹಿಡಿಯಬೇಕಾಗಿತ್ತು ಅಥವಾ ರೈಲು ಹಿಡಿಯೋಕ್ಕೋಸ್ಕರ, ರೈಲು ಹಿಡಿಯಲು ಸಾಧ್ಯವಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಅನ್ನುವ ಕಾರಣಕ್ಕೋಸ್ಕರ ಅಂತ ಯೂಸ್ ಮಾಡೋದು, ಅನ್ನುವ ಕಾರಣಕ್ಕೋಸ್ಕರ, so that. Okay, he speaks slowly so that everyone can understand. ಎಲ್ಲರೂ ಅರ್ಥ ಮಾಡಿಕೊಳ್ಳಲು ಅಥವಾ ಎಲ್ಲರಿಗೂ ಅರ್ಥವಾಗಲಿಕ್ಕೋಸ್ಕರ ಅವನು ನಿಧಾನವಾಗಿ ಮಾತಾಡ್ದ. He speaks, ಮಾತಾಡ್ತಾನೆ. ಓಕೆ, ಸಿನ್ಸ್ ನೋಡಿ, ಸಿನ್ಸ್ ಎರಡು ಮೀನಿಂಗ್ ಇದೆ. ಒಂದು ಕಂಜಂಕ್ಷನ್ ಅಂತ ತಗೊಂಡಾಗ ಅದು ಬೇರೆ ಅರ್ಥ ಕೊಡುತ್ತೆ, ಟೈಮ್ ಇದರಲ್ಲಿ ಅದು ಬೇರೆ ಅರ್ಥ ಕೊಡುತ್ತೆ. Okay, since it's raining will stay inside. Since it's raining will stay inside. ಮಳೆ ಬರುತ್ತಿರುವುದರಿಂದ ನಾವು ಒಳಗೆ ಉಳ್ಕೊಳ್ಳೋಣ. ಮಳೆ ಬರ್ತಾ ಇದೆ, ಅದಕ್ಕೆ ಕಾರಣ. ಓಕೆ, ಮಳೆ ಬರ್ತಾ ಇರೋದ್ರಿಂದ, ಮಳೆ ಬರ್ತಾ ಇರೋ ಕಾರಣ, ಮಳೆ ಬರುತ್ತಾ ಇರುವುದಕ್ಕೋಸ್ಕರ ನಾವು ಒಳಗೆ ಉಳ್ಕೊಳ್ಳೋಣ. ಓಕೆ, ನಾವು ಒಳಗಡೆ ಇರ್ತೀವಿ, ಒಳಗಡೆ ಸ್ಟೇ ಇನ್ಸೈಡ್. ಸಿನ್ಸ್ ಅಂದ್ರೆ ದರಿಂದ, ದಿಂದ. Since you are here, let's get started. So ನೀವು ಇಲ್ಲಿರೋದ್ರಿಂದ ನಾವು ಸ್ಟಾರ್ಟ್ ಮಾಡೋಣ. ನಿಮಗೋಸ್ಕರ ವೇಟ್ ಮಾಡ್ತಿದ್ದೀವಿ, ಆಲ್ರೆಡಿ ಬಂದಿದ್ದೀರಾ, ಸೊ ನೀವು ಇಲ್ಲಿದ್ದೀರಾ ಹೇಗೂ, ಸ್ಟಾರ್ಟ್ ಮಾಡೋಣ. Since the project is finished, we can relax now. Project ಮುಗಿಸಿರೋದ್ರಿಂದ ನಾವು ರಿಲ್ಯಾಕ್ಸ್ ಮಾಡ್ಬೋದು. Since you are not interested, I ask someone else. ನಿನಗೆ ಆಸಕ್ತಿ ಇಲ್ಲದ ಕಾರಣ ಅಥವಾ ನಿನಗೆ ಆಸಕ್ತಿ ಇಲ್ಲದೆ ಇರೋದ್ರಿಂದ ನಾನು ಬೇರೆಯವ್ರನ್ನ ಕೇಳ್ತೀನಿ. ಸಿನ್ಸ್, ದರಿಂದ. Okay, since the store is closed, will come back tomorrow. ಅಂಗಡಿ ಮುಚ್ಚಿರೋದ್ರಿಂದ ನಾಳೆ ಬರೋಣ ಅಥವಾ ನಾಳೆ ಬರ್ತೀವಿ. ಓಕೆ, ಸೊ ಇದು ಸಿನ್ಸ್ ಅಂತ ಯೂಸ್ ಮಾಡ್ತೀವಿ as a conjunction. But time ಅಂತ ಯೂಸ್ ಮಾಡಿದಾಗ since yesterday, since morning, since last week, since last month, since 1925 or since 2020, since 2024, ಅಲ್ಲಿಂದ ಅಂತ ಆಗುತ್ತೆ ಅದು. ಸಿನ್ಸ್ ಮಾರ್ನಿಂಗ್, ಬೆಳಗ್ಗೆಯಿಂದ. I am tired, I am sick, since when. ಯಾವಾಗಿಂದ ಅಂತ ಕೇಳಬೇಕಾದ್ರೆ ಸಿನ್ಸ್ when ಅದು ಯಾವಾಗಿಂದ ನಿಮಗೆ ಹುಷಾರಿಲ್ಲ. Okay, you can say like I am sick, I am not feeling well, since when. Since when ಅಂದ್ರೆ ಯಾವಾಗಿನಿಂದ.
Since morning, since this morning, ಇವತ್ತು ಬೆಳಗ್ಗೆಯಿಂದ. ಸಿನ್ಸ್ when, ಯಾವಾಗಿನಿಂದ. ಸಿನ್ಸ್ this morning, ಇವತ್ತು ಬೆಳಗ್ಗೆಯಿಂದ. ಓಕೆ, ಸಿನ್ಸ್ ಯೆಸ್ಟರ್ಡೇ, ನಿನ್ನೆಯಿಂದ. ಸಿನ್ಸ್ ಲಾಸ್ಟ್ ವೀಕ್, ಕಳೆದ ವಾರದಿಂದ. Got it? ಅದು ಟೈಮಿಗೆ ಹಾಕಿದಾಗ, ಟೈಮ್ ಎಕ್ಸ್ಪ್ರೆಷನ್ಗೆ ಸಿನ್ಸ್ ಅಂತ ಹಾಕಿದಾಗ. ಇಲ್ಲಿ since you are not interested, ನೀನು ಇಲ್ಲಿ ಇರೋದ್ರಿಂದ, ಆ ರಿಂದ ಬೇರೆ ಅಲ್ವಾ? ಓಕೆ, ಸಿನ್ಸ್ ಆಯ್ತು. Next, by the time. This is very interesting. By the time, by the time ಅಂದ್ರೆ ಆ ವೇಳೆಯಾಗುವಷ್ಟರಲ್ಲಿ, ಆ ಸಮಯವಾಗುವಷ್ಟರಲ್ಲಿ ಅಂತ ಬರುತ್ತೆ ನೋಡಿ. By the time she finished the book, it was midnight. By the time she finished the book, it was midnight. ಅವಳು ಆ ಪುಸ್ತಕ ಮುಗಿಸುವಷ್ಟರಲ್ಲಿ ಮಧ್ಯರಾತ್ರಿ ಆಗಿತ್ತು. ವಷ್ಟರಲ್ಲಿ. Okay, by the time the sun set, we had reached the camp site. ಸೂರ್ಯ ಮುಳುಗುವಷ್ಟರಲ್ಲಿ ನಾವು ಕ್ಯಾಂಪ್ ಸೈಟ್ಗೆ ರೀಚ್ ಆಗಿದ್ವಿ. By the time he gets here, the meeting will be over. ಅವನು ಇಲ್ಲಿ ಬರೋಷ್ಟರಲ್ಲಿ ಮೀಟಿಂಗ್ ಮುಗಿದೋಗಿರುತ್ತೆ. By the time I woke up, the rain had stopped. By the time I woke up, the rain had stopped. ನಾನು ಎಚ್ಚರಗೊಳ್ಳುವಷ್ಟರಲ್ಲಿ ಮಳೆ ನಿಂತಿತ್ತು. By the time they realised the mistake, it was too late. ನೋಡಿ, ಅವರು ಆ ತಪ್ಪನ್ನ ಅರಿತುಕೊಳ್ಳುವಷ್ಟರಲ್ಲಿ, ರಿಯಲೈಸ್ ಮಾಡಿಕೊಳ್ಳುವಷ್ಟರಲ್ಲಿ ಆಗಲೇ ತಡವಾಗಿತ್ತು. It was too late, ತುಂಬಾ ತಡವಾಗಿತ್ತು. By the time she called, I had already left the office. ಅವಳು ಕರೆ ಮಾಡುವಷ್ಟರಲ್ಲಿ ನಾನು ಆಗಲೇ ಆಫೀಸನ್ನು ಬಿಟ್ಟಿದ್ದೆ. By the time. Okay, right. So ಈ ಥರದ್ದು ಕಂಜಂಕ್ಷನ್ಸ್ ಬಹಳ ಇದೆ. ಎಷ್ಟು ಕಲಿತೀವಿ ಅಷ್ಟು ನಮಗೆ ಫ್ಲೂಯೆಂಟ್ ಆಗಿ ಮಾತಾಡ್ಬೋದು. ಇಷ್ಟೇ ಅಷ್ಟೇ ಅಂತಲ್ಲ, ತುಂಬಾ ಇದೆ. ಎಷ್ಟು ನಾವು ಜಾಸ್ತಿ ಕಲಿತಾ ಹೋಗ್ತೀವಿ ಅಷ್ಟೇ ಫ್ಲೂಯೆಂಟ್ ಆಗಿ, ಅಂದ್ರೆ ಕಲಿಯೋ ಪದಗಳನ್ನು ನಾವು ಬಳಸ್ತಾ ಇರಬೇಕು, ಅದು ನಮಗೆ ನೆನಪಲ್ಲೂ ಇರಬೇಕು, ಹೇಳಿ ಅಭ್ಯಾಸ ಇರಬೇಕು. Okay, so by the time ಆಯಿತು. ಮತ್ತೆ ನಿಮಗೆ even if, even if ನೋಡಿ, ಅದನ್ನು ನೋಡ್ಬಿಡೋಣ. Even if it rains, we'll go to the park. ಮಳೆ ಆದರೂ ಕೂಡ ಅಥವಾ ಮಳೆ ಬಂದ್ರೂ ನಾವು ಪಾರ್ಕಿಗೆ ಹೋಗೋಣ, ಅಲ್ಲ ಹೋಗೋಣ ಅಲ್ಲ, ಹೋಗ್ತೀವಿ. ಈವನ್ if it rains, ಅಥವಾ ಇದನ್ನ ನೀವು ಇಂಟರ್ಚೇಂಜ್ ಮಾಡ್ಬೋದು. We'll go to the park even if it rains. ಅದನ್ನ ನಾನು ಹೇಳಿಲ್ಲಲ್ಲ. ಕೆಲವುದು it was midnight. ಕೆಲವು ಕಂಜಂಕ್ಷನ್ಸ್ ಅನ್ನ ನೀವು ಕಂಜಂಕ್ಷನ್ ಚೇಂಜ್ ಮಾಡೋಕ್ಕಾಗಲ್ಲ. ಕ್ಲಾಸಸ್, ಇದು ಫಸ್ಟ್ ಕ್ಲಾಸ್, ಇದು ಫಸ್ಟ್ ಕ್ಲಾಸ್, ಇದು ಸೆಕೆಂಡ್ ಕ್ಲಾಸ್ ಅಂತ ಹೇಳ್ತೀವಿ. ಕ್ಲಾಸ್ ಇದು ಫುಲ್ ಸೆಂಟೆನ್ಸ್.
ಇದು ಫುಲ್ ಸೆಂಟೆನ್ಸ್. ಇದು ಸೆಂಟೆನ್ಸ್ ಎಲ್ಲಿಗೆ? ಫುಲ್ ಸ್ಟಾಪ್. ಫುಲ್ ಸ್ಟಾಪ್ ಇರೋವರೆಗೆ ಸೆಂಟೆನ್ಸ್. ಕಾಮಾ ಇದೆಯಲ್ವಾ, ಕಾಮಾ ಇಂದ ಈ ಕಡೆ that is a first clause, ಇದು second clause. First clause, second clause. ಅದರಲ್ಲಿ ನಿಮಗೆ ಡಿಪೆಂಡಿಂಗ್ ಕ್ಲಾಸ್, ಡಿಪೆಂಡೆಂಟ್ ಕ್ಲಾಸ್, ಆಮೇಲೆ ಇಂಡಿಪೆಂಡೆಂಟ್ ಕ್ಲಾಸ್ ಅಂತಿದೆ, ಅದೆಲ್ಲ ಬೇಡ. ಈಗ ಇದನ್ನ ನಾವು ಫಸ್ಟಿಗೆ ಹೇಳ್ಬೋದು. ಕನ್ನಡದಲ್ಲಿ ಹೇಗೆ ಹೇಳ್ಬೋದು? ಮಧ್ಯರಾತ್ರಿ ಆಗಿತ್ತು ಅವಳು ಪುಸ್ತಕ ಮುಗಿಸುವಷ್ಟರಲ್ಲಿ. ಇದು ಓಕೆ, ಅವಳು ಪುಸ್ತಕ ಮುಗಿಸುವಷ್ಟರಲ್ಲಿ ಮಧ್ಯರಾತ್ರಿ ಆಗಿತ್ತು. ಇದನ್ನ ಇಂಗ್ಲಿಷಲ್ಲಿ ಎರಡು ತರನೂ ಹೇಳ್ಬೋದು. ಅಂದ್ರೆ ಇದನ್ನೇ ಫಸ್ಟಿಗೆ ಹೇಳ್ಬೋದು, it was midnight by the time she finished the book. ಆ ಥರನೂ ಹೇಳ್ಬೋದು. By the time she finished the book it was midnight. It was midnight by the time she finished the book. Okay, ಆಮೇಲೆ ಇದನ್ನ ಹೇಳಲಿಕ್ಕಾಗಲ್ಲ, we'll stay inside since it's raining. ಅದು ಅಷ್ಟು ಸೂಟ್ ಆಗಲ್ಲ. Since it's raining we'll stay inside. ಕಾರಣನ ನಾವು ಫಸ್ಟ್ ಹೇಳ್ತೀವಿ, ನಾವು ಉಳ್ಕೊಳ್ಳೋದ್ರ ಬಗ್ಗೆ ಅಲ್ಲ, ಏನಕ್ಕೆ ನಾವು ಉಳ್ಕೋತೀವಿ? Because it's raining we'll stay inside. ಆ ಮೀನಿಂಗ್ ಬರ್ತದೆ since it's raining. Okay, I studied so hard so that I could pass the exam. ಇದನ್ನ ನೀವು ಸೊ that ಇಲ್ಲಿ ಇರೋದ್ರಿಂದ ಫಸ್ಟಿಗೆ ಅಲ್ಲಿ ಇಲ್ಲೂ ಹಾಕಕ್ಕಾಗಲ್ಲ. ಕೆಲವುದು ಫಸ್ಟಿಗೆ ಹಾಕೋದನ್ನ ಮಧ್ಯದಲ್ಲಿ ಹಾಕ್ಬೋದು. Okay, even if, okay, even if ನೋಡೋಣ. Even if it rains we'll go to, ಆಯ್ತಲ್ಲ ಇದು. I will help you even if I am tired. Even if I am tired. See, if ಜೊತೆಗೆ even if, only if, as if ಇವೆಲ್ಲ ಬರುತ್ತೆ. ಆಸ್ if ಆಮೇಲೆ ನೋಡೋಣ. I will help you even if I am tired. ನಾನು ಸುಸ್ತಾದ್ರೂ ಕೂಡ ನಿನಗೆ ಹೆಲ್ಪ್ ಮಾಡ್ತೀನಿ. She'll succeed even if it's difficult. ಅದು ಕಷ್ಟ ಇದ್ರೂ ಅವಳು ಸಕ್ಸೀಡ್ ಆಗ್ತಾಳೆ. Even if they invite me I won't go. ಅವ್ರು ಕರೆದ್ರೂ ನಾನು ಹೋಗಲ್ಲ. I attend the meeting even if I am late. ನಾನು ಲೇಟ್ ಆದ್ರೂ ಮೀಟಿಂಗ್ ಅಟೆಂಡ್ ಮಾಡ್ತೀನಿ. Even if I fail I keep trying. ನಾನು ಫೇಲ್ ಆದ್ರೂ ಟ್ರೈ ಮಾಡ್ತಾನೆ ಇರ್ತೀನಿ. ಆದ್ರೂ ಕೂಡ ಅಥವಾ ಆದ್ರೂ ಹೆಂಗೆ ಬಳಸ್ತೀರೋ ಹಾಗೆ. Got it? So ನಿಮಗೆ ಕಂಜಂಕ್ಷನ್ ಗೊತ್ತಿದ್ರೆ ನೆಕ್ಸ್ಟ್ ಕಾಂಪ್ಲೆಕ್ಸ್ ಸೆಂಟೆನ್ಸ್ ಅಂತಿದೆ. ಅಲ್ಲ, ಕಂಜಂಕ್ಷನ್ ಗೊತ್ತಿದ್ರಲ್ಲ, ಚೆನ್ನಾಗಿ ಗೊತ್ತಾದ ನಂತರ ನಾನು ಹೇಳ್ತಾ ಇರೋದು, ಅದಕ್ಕೆ ನಿಮಗೆ ಸಹಾಯ ಆಗುತ್ತೆ. ನೆಕ್ಸ್ಟು ನಮಗೆ ಅದೇ ಬೇಕಾಗಿರೋದು.
ಇದು complex, compound and complex sentence. ಇದು ಸಿಂಪಲ್ ಆಗಿದೆ, ಇನ್ನೂ ಸ್ವಲ್ಪ ದೊಡ್ಡದಿರೋದು ಇದೆ. ಕಂಜಂಕ್ಷನ್ ನಿಮಗೆ ಕರೆಕ್ಟಾಗಿ ಗೊತ್ತಾದ್ರೆ, ಆಮೇಲೆ ಟೆನ್ಸ್ ಕರೆಕ್ಟಾಗಿ ಗೊತ್ತಿದ್ರೆ. ಇಲ್ಲಿ ನೋಡಿ, although she studied hard, she didn't score well, so she plan to work hard next time. ಇಲ್ಲಿ ಸೋ ಇದೆ, ಆಲ್ದೋ ಇದೆ, ರೈಟ್? ಎರಡು ಕಂಜಂಕ್ಷನ್ ಬಳಸ್ಬಿಟ್ಟು ನಾವು ಇಷ್ಟು ದೊಡ್ಡ ಕ್ಲಾಸ್ ಮಾಡಿದ್ವಿ. ಆಲ್ದೋ she studied hard, ಅವಳು ಕಷ್ಟಪಟ್ಟು ಓದಿದ್ರು ಅವಳು ಉತ್ತಮ ಅಂಕ ಗಳಿಸಲಿಲ್ಲ, ಯಾಕೆಂದ್ರೆ ಅಲ್ಲ, ಆದ್ರಿಂದ ಅವಳು ಮುಂದಿನ ಬಾರಿ ಹೆಚ್ಚು ಕೆಲಸ ಮಾಡಲು ಯೋಜಿಸಿದಳು. ಆಮೇಲೆ ಮುಂದೆ ಏನಾದರೂ ಹಾಕ್ಬೋದು ನೀವು. ಬಟ್ ಎಲ್ಲ ನೀವು ಕನೆಕ್ಟ್ ಮಾಡೋಕ್ಕೆ ನಿಮಗೆ ಕಂಜಂಕ್ಷನ್ಸ್ ಚೆನ್ನಾಗಿ ಗೊತ್ತಿರಬೇಕು, ಪ್ರೊವೈಡೆಡ್ ನಿಮ್ಮ ಟೆನ್ಸು ಚೆನ್ನಾಗಿರ್ಬೇಕು. ಓಕೆ, these ನೋಡಿ, ನಾನು ಸಿನಿಮಾ ನೋಡ್ಬೇಕಂತ ಬಯಸಿದ್ದೆ, ಆದರೆ ಅದು ಸೋಲ್ಡ್ ಔಟ್ ಆದ ಕಾರಣ ನಾನು ಮನೆಯಲ್ಲೇ ಇದ್ದೆ. I wanted to watch the movie, but and since ಎರಡು ಒಟ್ಟಿಗೆ ಯೂಸ್ ಮಾಡ್ತೀವಿ. ಬಟ್ ಆದರೆ since it was sold out, I stayed home. ಅಥವಾ ಬಟ್ ತೆಗೆದ್ರು, I wanted to watch the movie, but ಆದರೆ since it was sold out, I stayed home. But since ಎರಡು ಒಟ್ಟಿಗೆ ಬರ್ತಾ ಇದೆ ಅಲ್ಲಿ. ಓಕೆ, ನೆಕ್ಸ್ಟ್ ನೋಡಿ, ಸೂರ್ಯ ಮುಳುಗಿದಾಗ ತಾಪಮಾನ ಕಡಿಮೆ ಆಯಿತು ಮತ್ತು ಅವಳು ಯಾರೋ ಮಕ್ಕಳು ಒಳಗೆ ಹೋದರು. ಸೊ ಇಲ್ಲಿ ಏನಿದೆ, ಆ್ಯಂಡ್ ಇದೆ ಅಷ್ಟೇ, ಸಿಂಪಲ್ ಆಗಿರೋದು ಇದೆಲ್ಲ. ಕಂಜಂಕ್ಷನ್ಸ್ ನಿಮಗೆ ಗೊತ್ತಾದರೆ, ನಿಮ್ಮ ಟೆನ್ಸ್ ಚೆನ್ನಾಗಿದ್ರೆ ನಿಮಗೆ 80% ಬಂದಂಗೆ, 85% ಬಂದಂಗೆ, or maybe 95, 90%. In 10% ಸ್ವಲ್ಪ ಫ್ರೇಸಸ್ ಅನ್ನು ನಾವು ಮೇಂಟೈನ್ ಮಾಡಬೇಕು. ಓಕೆ.